GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ರಾಮ ಪ್ರತಿಷ್ಠಾಪನೆ ಹಗರಿಬೊಮ್ಮನಹಳ್ಳಿ ಒಂದೇ ಅಲ್ಲ, ಹಗರಿಬೊಮ್ಮನಹಳ್ಳಿಯಲ್ಲಿಯೇ ಹಬ್ಬದ ವಾತಾವರಣ ಅಲ್ಲ, ಇಡೀ ಭಾರತ ದೇಶಾದ್ಯಂತ ಹಬ್ಬದ ವಾತಾವರಣ ಇದೆ ಇವತ್ತು. ಪ್ರತಿಯೊಂದು ಎಲ್ಲ ರಾಜ್ಯಗಳಲ್ಲಿಯೂ ಕೂಡ, ಪ್ರತಿಯೊಂದು ಹಳ್ಳಿಗಳಲ್ಲಿಯೂ ಕೂಡ ಹಬ್ಬದ ವಾತಾವರಣ. ಇದನ್ನು ಮಾಡೋದ್ರಿಂದ ಏನಾಗ್ತೈತಂದ್ರೆ, ನಮ್ಮ ಭಾರತ ದೇಶ ರಾಮರಾಜ್ಯ ಆಗಲಿಕ್ಕೆ ಸಾಧ್ಯತೆ ಇದ್ದೇ ಇದೆ ಅಂತಕ್ಕಂಥ ಮಾತನ್ನು ನಾವು ಹೇಳಬೇಕಾಗ್ತದೆ.
ಭಾಳ ವಿಶಿಷ್ಟವಾಗಿರ್ತಕ್ಕಂಥ ದಿನ. ಮತ್ತೊಂದು ದಿನ ಇಂಥದನ್ನು ನಾವು ನೋಡೋಕೆ ಸಾಧ್ಯನೇ ಇಲ್ಲ. ಇವತ್ತು ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ರಾಮ ಮಂದಿರ, ರಾಮಲಲ್ಲನ ಮೂರ್ತಿ, ಇದು ಒಂದು ಇತಿಹಾಸ ಬರಿತಕ್ಕಂಥ ದಿನ. ನಾವೆಲ್ಲ ಪಂಚಾಂಗದೊಳಗೆ ಕೇಳಿರ್ತೀವಿ, ಶಾಲಿವಾಹನ ಶಕೆ ಮತ್ತು ವಿಕ್ರಮ ಶಕೆ, ಬುದ್ಧ ಪೂರ್ವ, ಕ್ರಿಸ್ತ ಶಕ ಅಂತಂದೇಳಿ ಕೇಳಿರ್ತೀವಿ. ಆದರೆ ಇವತ್ತಿಂದ ನಾವು ರಾಮನ ಶಕೆ ಅಂದರೂ ಕೂಡ ತಪ್ಪೇನಿಲ್ಲ. ಅಂದರೆ ಇವತ್ತು ಹೆಂಗಪ್ಪ ಅಂದರೆ, ಈ ಹೊಸದಾಗಿರ್ತಕ್ಕಂಥ ಯುಗ ಪ್ರಾರಂಭ ಆದಂಗೆ, ರಾಮರಾಜ್ಯ ಪ್ರಾರಂಭ ಆದಂಗೆ. ಇನ್ಮೇಲೆ ಬಂದಿರತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗಿ ಎಲ್ಲ ಜನರು ರಾಮನ ಗುಣಗಳನ್ನು ಅಳವಡಿಸ್ಕೊಂಡು ಜೀವನದಲ್ಲಿ ಒಳ್ಳೆಯ ರೀತಿಯಾಗಿ ಬಾಳಿದರೆ ರಾಮರಾಜ್ಯ ಪ್ರತಿದಿನವೂ ನಾವು ಕಾಣ್ಬೋದಾಗಿದೆ. ಅಷ್ಟನ್ನು ಹೇಳಲಿಕ್ಕೆ ನಮಗೆ ಇಚ್ಛೆ ಐತಿ. ಮತ್ತು ಇನ್ನೂ ಪ್ರತಿದಿನ ಈ ರೀತಿಯ ವಾತಾವರಣ ಬೆಳೀಲಿ, ಧರ್ಮದ ಬಗ್ಗೆ, ನ್ಯಾಯದ ಬಗ್ಗೆ, ನಿಷ್ಠೆಯ ಬಗ್ಗೆ ಗೌರವ ಇದ್ದು ಎಲ್ಲ ರೀತಿ ಇರತಕ್ಕ ಕೆಲಸಗಳು ನಡೀಲಿ ಅಂತಂದೇಳಿ, ಅಭಿವೃದ್ಧಿ ಆಗಲಿ ದೇಶ ಅಂತ.
ಹೆಸರು ಹೇಳಿ.
ಪರಶುರಾಮ್ ದಲಭಂಜನ್ ಅಂತೇಳಿ.
ದಲ್ಬಂಜನ್ ಅಂತ. ಯಾವ ಸಂಘಟನೆಯಿಂದ ಮಾಡ್ತಾ ಇದ್ದೀರಿ ಸರ್ ಈಗ?
ಸರ್, ಇದು ಓಂ ಶಾಂತಿ ಗೆಳೆಯರ ಬಳಗದಿಂದ ಮಾಡ್ತಾ ಇದ್ವಿ. ಮತ್ತೆ ನಮ್ಮ ಅಧ್ಯಕ್ಷರಾದ ಜವಳಿ ಸಂಘದ ಕಡೆಯಿಂದ ಮಾಡ್ತಾ ಇದ್ವಿ. ಎರಡು ಸಂಘಟನೆ ಸೇರಿ ಮಾಡ್ತಾ ಇದ್ವಿ.
ಇವತ್ತೇನ್ ಸರ್ ವಿಶೇಷ ಅಂದ್ರೆ?
ಇವತ್ತು ರಾಮಂದು ಪ್ರತಿಷ್ಠಾಪನೆ ಇದೆ ಸರ್. ಅವರ ಜನ್ಮ ಇದಕ್ಕೆ ಸಲಾಗಿ ಎಲ್ಲ ನಾವು ಹಮ್ಮಿಕೊಂಡಿವಲ್ಲ, ಪೂಜೆ, ಹೋಮ, ಮತ್ತೆ ಎಲ್ಲ ಪ್ರಸಾದ, ಊಟದ ಪ್ರಸಾದ ಎಲ್ಲ ಹಮ್ಮಿಕೊಂಡಿದ್ದೀವಿ ಸರ್.
ಹಮ್ಮಿಕೊಂಡಿದ್ರಿ.
ಹೆಸರು ಸಾಲ್ಮನಿ ನಾಗರಾಜ್ ಅಂತೇಳಿ, ಜವಳಿ ವರ್ತಕರ ಸಂಘದ ಅಧ್ಯಕ್ಷರು ಮಾತಾಡೋದು. ಬಟ್ ನಾವು ನೋಡ್ರಿ, ಇಲ್ಲಿ ಇರ್ತಕ್ಕಂಥ ಎಲ್ಲ ರಾಮೋತ್ಸವನ ಎಲ್ಲ ಒಂದು ಜವಳಿ ವರ್ತಕ ಸಂಘಟನೆ ಹಾಗೂ ಓಂ ಶಾಂತಿ ಬೆಳೆಗಾರ ಬಳಗದಿಂದ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಒಂದು ಹೆಚ್ಚಿನ ರಾಮನೋತ್ಸವ ಒಂದು ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ ನಾವು ಹೆಚ್ಚು
ಇವತ್ತು ವಿಶೇಷವಾಗಿ ಏನ್ ಮಾಡ್ತಾ ಇದ್ದಾರೆ ಸರ್?
ಸರ್, ಇವತ್ತು ವಿಶೇಷತೆ ಏನಪ್ಪ ಅಂದ್ರೆ, ಒಂದು ಹೋಮ ಪೂಜೆ ಇದೆ. ಇನ್ನೊಂದು ವಿಶೇಷತೆಯಲ್ಲಿ ರಾಘವೇಂದ್ರ ಮಠದಿಂದ ನಮ್ಮ ಒಂದು ಭಜನೆ ಕಾರ್ಯಕ್ರಮ, ರಾಮನ ಒಂದು ಚಾಲೀಸ ಅಥವಾ ಹನುಮನ ಚಾಲೀಸ ಮಂತ್ರ ಕೊಡ್ತಕ್ಕಂಥ ಭಜನೆ ಒಂದು ನಮ್ಮ ವಿಶೇಷತೆ ಕೂಡಿ ಬಂದಿದೆ. ಆಮೇಲೆ ವಿಶೇಷವಾದ ಒಂದು ಮಂಟಪ ರೆಡಿ ಮಾಡಿದ್ವಿ ನಾವು ಇವತ್ತು ರಾಮನ ಪೂಜೆಗೆ. ಆಮೇಲೆ ಇನ್ನೊಂದು ಹೆಚ್ಚಿನ ವಿಶೇಷತೆ ಅಂದ್ರೆ ನೀವು ಮುಂದೆ ನೋಡ್ತಾ ಇರ್ಬೋದು, ಇದು ಅಶ್ವತ್ಥ ಕಟ್ಟೆಯಿಂದ ಆಗಿರ್ತಕ್ಕಂಥ ಶಬರಿ ರಾಮನ ಒಂದು ಪ್ರತಿಷ್ಠಾಪನೆಯಿಂದ ನಾವೊಂದು ಅದ್ದೂರಿಯಾಗಿ ಮಾಡ್ತಾ ಇದ್ದು. ಇನ್ನೊಂದು ವಿಶೇಷತೆ ಅಂದ್ರೆ ರಾತ್ರಿ ಒಂದು ದೀಪಾಲಂಕಾರನು ಹಮ್ಮಿಕೊಂಡಿದ್ದೀವಿ ಇಲ್ಲಿ. ದೀಪಾಲಂಕಾರ ಅಂದ್ರೆ ಪೂರ ಶ್ರೀರಾಮನ ಒಂದು ದೀಪದ ಅಲಂಕಾರ ಮಾಡಿ ಈ ಒಂದು ಶಬರಿಗೆ ಇರ್ತಕ್ಕಂಥ ರಾಮನ ಇರ್ತಕ್ಕಂಥ ಒಂದು ಇದನ್ನ ತಿಳಿಸ್ಕೊಡುವಂತ ಒಂದು ಸೃಷ್ಟಿಕರ್ತ ನಮ್ಮ ತಳವಾರ್ ಕೊಟ್ರೇಶ್ ಅಂತ ಹೇಳಿ ಅವರು ಚಿಂತ್ರಪಳ್ಳಿ, ತಳವಾರ್ ಕೊಟ್ರೇಶ್ ಚಿಂತ್ರಪಳ್ಳಿ ಕಲಾವಿದರು.
ಪ್ರಯತ್ನ ಮಾಡ್ತಾರೆ. ಎಸ್.
ಅವ್ರ ಮುಖಾಂತರ ಒಂದು ಹೆಚ್ಚಿನ ಒಂದು ಇದಕ್ಕೊಂದು ಪ್ರಾಶಸ್ತ್ಯವನ್ನು ಕೊಟ್ಟು ಅವರೊಂದು ಅಭಿಲಾಷೆಯನ್ನು ಇದು ಮಾಡಿ ಜನರಿಗೆ ಇದ್ರ ಬಗ್ಗೆ ಬಹಳ ಹೆಚ್ಚಿನ ಒಂದು ಗಮನ ತಗೊಂಡು ಬಹಳ ಪ್ರೀತಿಯಿಂದ ಇದನ್ನೆಲ್ಲರೂ ನೋಡಿ ಈಗ ಸನ್ಮಾನ್ಯ ಶ್ರೀ ವಿಧಾನಸಭಾ ಕ್ಷೇತ್ರದ ಶಾಸಕರು ನೇಮರಾಜ್ ಸರ್ ಬಂದು ಅದನ್ನ ನೋಡಿ ಅವರು ಖುಷಿಪಟ್ಟು ಎಲ್ಲ ಒಂದು ಇದನ್ನ ನಾವು ಅದ್ದೂರಿಯಾಗಿ ಮಾಡ್ತಕ್ಕಂಥ ನೋಡಿ ನಮಗೆ ಎಲ್ಲ ರಾಮ ಭಕ್ತರು ಇವತ್ತು ಒಂದು ರಾಮೋತ್ಸವ ಮಾಡ್ಕೊಂಡು ಎಲ್ಲ ಖುಷಿಯಾಗಿ ಮಾಡ್ತಾ ಇದೀವಿ. ವಿಶೇಷ ನಾವು ಇವತ್ತು ಯಾಕಂದ್ರೆ ಜವಳಿ ವರ್ತಕ ಸಂಘಟನೆ ಎಲ್ಲ ಅಂಗಡಿಗಳನ್ನು ಸಂಪೂರ್ಣವಾಗಿ ಬಂದ್ ಮಾಡಿ ಭಾಗವಹಿಸಿ ಸಂಪೂರ್ಣ ಭಾಗವಹಿಸಿ ಎಲ್ಲರನ್ನೂ ವಿಶೇಷವಾಗಿ ಮಾಡ್ತಾ ಇದೀವಿ.
ಬಂದ್ ಮಾಡಿದ್ದಾರೆ. ಹೌದು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ವಿಶೇಷವಾಗಿ ಈ ಒಂದೆಲ್ಲ ವ್ಯವಸ್ಥೆಯನ್ನ 100% ಮಹಿಳೆಯರೇ ಇದನ್ನ ಆಯೋಜನೆ ಮಾಡಿದ್ದಾರೆ. ಸುಮಾರು ನಿನ್ನೆ ನಾನು 11:30 ಆಗಿತ್ತು ಇಲ್ಲಿ ಬಂದಾಗ ರಂಗೋಲಿ ಹಾಕ್ತಾ ಇದ್ರು. ಪ್ರತಿಯೊಬ್ಬರು ಸಹ ಮನೆಯಿಂದ ತಮ್ಮ ಸ್ವಂತ ಖರ್ಚಿನಲ್ಲಿ ಈ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ.
ಏನ್ ಹೆಸರು ಇಟ್ಕೊಂಡ್ರೆ ಸಂಘಟನೆ ಇದೆಯಾ ಏನು?
ಜೈ ಶ್ರೀರಾಮ್ ಮಹಿಳಾ
ಜೈ ಶ್ರೀರಾಮ್ ಮಹಿಳಾ ಸಂಘ,
ಜೈ ಶ್ರೀರಾಮ್ ಮಹಿಳಾ ಸಂಘಟನೆ,
ನೇತಾಜಿ ರೋಡ್. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನಾವು ಬೆಳಿಗ್ಗೆ 4 ಗಂಟೆಯಿಂದಲೇ ಇಲ್ಲೆಲ್ಲ ಕೋಸಂಬರಿ ಪಾನಕ ಪೂಜೆ ವ್ಯವಸ್ಥೆ, ಟಿಫನ್ ವ್ಯವಸ್ಥೆ ಎಲ್ಲ ಮಾಡಿದೀವಿ ಎಲ್ಲ ಮಹಿಳೆಯರು ಸೇರಿ. ಆಮೇಲೆ ಸಾಯಂಕಾಲ 6 ಗಂಟೆಗೆ ದೀಪೋತ್ಸವ ಹಮ್ಮಿಕೊಂಡಿದೀವಿ. ಎಲ್ಲ ಮಹಿಳೆಯರು ಅವ್ರವ್ರ ಮನೆಯಿಂದ ಪಣತೆ ತಗೊಂಡ್ಬಂದು ದೀಪೋತ್ಸವ ಮಾಡಿ ಸಾಯಂಕಾಲ 6 ಗಂಟೆಗೆ ದಾಂಡಿಯಾ ವ್ಯವಸ್ಥೆ ಕೂಡ ಇಟ್ಕೊಂಡಿದ್ದೇವೆ.
ದಾಂಡಿಯಾ ವ್ಯವಸ್ಥೆ ಇದೆ.
ದಾಂಡಿಯಾ ಕೂಡ ಮಾಡ್ತೀವಿ.
ದಾಂಡಿಯಾ ಅಂದ್ರೆ ಯಾವ ನೃತ್ಯ? ರಾಜಸ್ಥಾನ ನೃತ್ಯನ?
ರಾಜಸ್ಥಾನಿ ನಮ್ದೆಲ್ಲ ಒಟ್ಟು ರಾಮನ ಭಕ್ತಿಗೀತೆ ಹಾಡ್ಕೊಂತ.
ನೀವು ಮೂಲತಃ ರಾಜಸ್ಥಾನದವರ?
ಇವ್ರು ಮಹಾರಾಷ್ಟ್ರದ ಮಾರ್ವಾಡಿ ಇರ್ತಾರೆ.
ಮಾರಾಡರ. ನೀವು ನಿಮ್ಮ ಹೆಸರೇನು?
ನನ್ನ ಹೆಸರು ವಿಜಯಲಕ್ಷ್ಮಿ ಗೋಪಾಲಕೃಷ್ಣ ತೊಂಡ್ಯಾಳ್ ಅಂತ. ಹಗರಿಬೊಮ್ಮನಹಳ್ಳಿ.
ಹಗರಿಮಳ್ಳಿ. ಏನ್ ಮಾಡ್ತಾ ಇದ್ರಿ? ನಿಮ್ದೇನ್ ಅಂಗಡಿ ಇದೆ, ಏನಿದೆ?
ನಾನು ಹೌಸ್ ವೈಫ್ ರೀ, ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ದೀನಿ.
ಹೌದಾ? ನೀವು ಮೇಡಮ್?
ಸರ್, ನಮ್ದು ಇದೇ ಊರು, ನಮ್ದು ಶಾಪ್ ಇದೆ.
ಏನ್ ಹೆಸರು ನಿಮ್ದು?
ಸಂಗೀತ ಅಂತ.
ಸಂಗೀತ. ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಲತಾ ಅಂತೀರಿ.
ಲತಾ ಅಂತ.
ಮನೆ ಟೀಚರ್ ಇದ್ದಾರೆ.
ಹಾ.
ನಾವ್ ಇದೇ ಊರು.
ಹೌದಾ ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ಜ್ಯೋತಿ ರೀ. ನಾವು ಇದೇ ಊರ್ರಿ. ನಮ್ಮ ಮನೆಯವರ ಹಣ್ಣಿನ ವ್ಯಾಪಾರ ಮಾಡ್ತಾರೆ.
ನಿಮ್ಮ ಹೆಸರು?
ಪರಿಮಳ ಅಂತ.
ನಿಮ್ಮ ಹೆಸರು?
ಶ್ರಾವಣಿ.
ಸುಮಲತಾ ರೀ.
ಏನ್ ಹೇಳ್ರಿ?
ನಾವು ಆರೋಗ್ಯ ಇಲಾಖೆಯಿಂದ ಫುಡ್ ಸೇಫ್ಟಿ ಅಂತ ಬರ್ತಾ ಇದ್ದೀವಿ. ನಾವು ಇಲ್ಲಿ ಅಲ್ಲಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿದಾರೆ, ಅದರ ಆಹಾರ ಗುಣಮಟ್ಟವನ್ನ ಪರೀಕ್ಷೆ ಮಾಡಲಿಕ್ಕಾಗಿ ಎಲ್ಲಾ ಕೇಂದ್ರಗಳಲ್ಲಿ ಹೋಗಿ ನಾವು ಆಹಾರವನ್ನ ಸ್ಯಾಂಪಲ್ ತಗೊಳ್ತಾ ಇದ್ದೀವಿ.
ಸ್ಯಾಂಪಲ್ ತಗೊಂಡು ಈಗ ತಗೊಂಡಾದ್ರೆ ಕಳಿಸ್ತಾ ಇದೀರಾ? ಕಳಿಸ್ತಾ ಇದೀರಾ ಅಂದ್ರೆ ಹೆಸರು ಹಾಕ್ಬಿಡ್ತೀರಾ, ಇವ್ರ ತಿಂತಾರಂತೆ ಅಲ್ವಾ?
ಯಾರು ಪ್ರಿಪೇರ್ಡ್, ಯಾರು ಯಾರು ಇದನ್ನ ಸಪ್ಲೈ ಮಾಡ್ತಾರೆ, ಪ್ರಿಪೇರ್ಡ್ ಯಾರು ಮಾಡ್ತಾರ, ಅವ್ರ ಫೋನ್ ನಂಬರ್, ಹೆಸರು ತಗೊಂಡು ಈ ಸ್ಯಾಂಪಲ್ ನ ಗುಲ್ಬರ್ಗ ವಿಶ್ಲೇಷಣೆ ಕೇಂದ್ರ ಕಳಿಸ್ತೀವಿ. ಫುಡ್ ಸೇಫ್ಟಿ.
ವಿಶೇಷ ಅಂತಂದು ಹೇಳಿದ್ರೆ, ಈ 500 ವರ್ಷದಿಂದ ಏನು ರಾಮ ಜನ್ಮಭೂಮಿಯ ಹೋರಾಟ ನಡೆಸಿದ್ರಲ್ಲ, ಅದರ ಪ್ರಯುಕ್ತ ಇಂದು ರಾಮ ಜನ್ಮಭೂಮಿಯಲ್ಲಿ ರಾಮಮೂರ್ತಿ ಪ್ರತಿಷ್ಠಾಪನೆ ಇರುವ ಕಾರಣ ನಮ್ಮ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ರಾಮ ಮಂದಿರದಲ್ಲಿ ರಾಮನ ಕ್ಷೀರಾಭಿಷೇಕ, ಆ ಕ್ಷೀರಾಭಿಷೇಕ ಆದಮೇಲೆ ಶ್ರೀ ರಾಮಮೂರ್ತಿ ಹಾಗೂ ಸೀತಾದೇವಿ ಹಾಗೂ ಲಕ್ಷ್ಮಣ, ಆಂಜನೇಯ ಸ್ವಾಮಿಗೆ ಪಂಚಾಮೃತಾಭಿಷೇಕ ಮಾಡಿ, ಅದರ ಜೊತೆಗೆ ಅಷ್ಟೋತ್ತರಗಳನ್ನು ಮಾಡಿ, ಅಷ್ಟೋತ್ತರ ಜೊತೆಗೆ ಮಹಾಮಂಗಳಾರತಿಯನ್ನು ಮಾಡಿ, ಅದಾದ ಮೇಲೆ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಸೇವಾ ರೂಪದಲ್ಲಿ ಪ್ರಸಾದ ಸೇವೆಯನ್ನು.
ರಾಮ ಪ್ರತಿಷ್ಠಾಪನೆ ಆಗೋದ್ರಿಂದ ರಾಮರಾಜ್ಯ ಸ್ಥಾಪನೆ, ಪ್ರಪಂಚಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರ ಕಡೆಗೂ ಸುಖ ಶಾಂತಿ ನೆಲೆಸಲಿ, ಪ್ರಪಂಚದಲ್ಲಿರೋ ಜನರಿಗೆಲ್ಲ ಮಾನವತ್ವದಿಂದ ಬಾಳಲಿ ಅನ್ನೋದು ಈ ರಾಮ ಪ್ರತಿಷ್ಠಾಪನೆಯ ದೊಡ್ಡ ಸಂದೇಶ ಅಂತ ನನ್ನ ಭಾವನೆ.
ನಾಗೇಶ್ ಅವರೇ.
ಲೋಕೋ ಸಮಸ್ತ ಸುಖಿನೋ ಭವಂತು, ಇದೊಂದು ಪದ ಬಿಟ್ಟರೆ ನಮ್ಮ ಹಿಂದೂ ಧರ್ಮ ಇನ್ನೇನೂ ಹೇಳಲ್ಲ.
ಎಲ್ಲರೂ
ಲೋಕದಲ್ಲಿರ್ತಕ್ಕಂಥ ಸಕಲ ಜೀವಿಗಳು ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ ಅಂತೇಳಿ ಶ್ರೀರಾಮನ ಪೂಜೆ ಮಾಡಿ.
ಜೈ ಶ್ರೀರಾಮ್. ಇವತ್ತೇನಂದ್ರೆ ರಾಮಲಲ್ಲನ ಪ್ರತಿಷ್ಠಾಪನಾ, ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ನಡೆಯೋ ಹಿನ್ನೆಲೆಯಲ್ಲಿ ನಮ್ಮ ಸತ್ಯನಾರಾಯಣ ದೇವಸ್ಥಾನದಲ್ಲೂ ಕೂಡ, ಕಂಬದ ಸತ್ಯನಾರಾಯಣ ದೇವಸ್ಥಾನದಲ್ಲೂ ಕೂಡ ಹೋಮ ಹವನಗಳೆಲ್ಲ ಇಟ್ಕೊಂಡಿದ್ದೀವಿ. ತುಂಬಾ ಜನ ಬಂದಿದ್ದಾರೆ ಇಲ್ಲಿ. ನಮಗೆ ಏನಂದ್ರೆ ಈಗ ಆಕ್ಚುಲ್ ಅಚ್ಚೆ ದಿನ ಪ್ರಾರಂಭ ಆಯಿತು ಅಂತ ನಮ್ಮ ಹಿಂದೂಗಳಿಗೆಲ್ಲ ಅನ್ನಿಸ್ತಾ ಇದೆ. ನಮ್ಮ ಭಾರತೀಯ ಸನಾತನ ಧರ್ಮದ ಸಂಸ್ಕೃತಿಯನ್ನ ಮೋದಿ ಅವರು ಎತ್ತಿ ಹಿಡಿತಾ ಇದ್ದಾರೆ. ಅದ್ರ ಹಿನ್ನೆಲೆಯಲ್ಲಿ ನಾವು ಎಲ್ಲ ತರದ ಪೂಜಾ ಕಾರ್ಯಕ್ರಮಗಳು ಮಾಡ್ತಾ ಇದೀವಿ. ನಮಗೆ ತುಂಬಾ ಸಂತೋಷ ಆಗಿದೆ. ಮತ್ತೆ ಇಲ್ಲಿ ಎಲ್ಲಾ ರೀತಿಯ ಸಂಘ ಸಂಸ್ಥೆಗಳು ಕೂಡ ನಮ್ಮ ಒಟ್ಟಿಗಿದ್ದಾವೆ. ಹೋಮ ಹವನದಲ್ಲಿ ಮತ್ತೆ ಭಕ್ತಿಗೀತೆಗಳನ್ನು ಹೇಳೋದ್ರಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ನಮ್ಮ ಸಹೋದರ ವಿಜಯಕುಮಾರ್ ಅವರು ಈ ಎಲ್ಲ ಕಾರ್ಯಕ್ರಮಗಳನ್ನ ನಡೆಸಿಕೊಡ್ತಾ ಇದ್ದಾರೆ. ಅವರು ಹೋಮದಲ್ಲಿ ಇರೋದ್ರಿಂದ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ. ಖಂಡಿತವಾಗ್ಲೂ ಖುಷಿ ಆಗ್ತದೆ. ಧನ್ಯವಾದಗಳು. ಜೈ ಶ್ರೀ.
ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಈ ರಾಮಲಲ್ಲ ಪ್ರತಿಷ್ಠಾಪನೆ ಪ್ರಯುಕ್ತ ಹಿಂದೂ ಮಹಾಗಣಪತಿ ಸಮಿತಿ ಹಾಗೂ ಹನುಮಮಾಲಾ ಸೇವಾ ಸಮಿತಿ ಕಡೆಯಿಂದ ರಾಮನಗರದ ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ರಾಮತಾರಕ ಹೋಮ ಮತ್ತು ಪ್ರಸಾದ ವ್ಯವಸ್ಥೆ ಇತ್ತು ಇಲ್ಲಿಯ ತನಕ. ಅದೇ ರೀತಿ ಇಲ್ಲಿ ಕೂಡ್ಲಿಗಿ ವೃತ್ತದಲ್ಲಿ LED ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಾರ್ವಜನಿಕರು ಬೇರೆ ಬೇರೆ ಊರಿಂದ ಕೆಲವರು ಓಡಾಡ್ತಿರ್ತಾರೆ, ಆಮೇಲೆ ಸಾರ್ವಜನಿಕರು ಕೆಲವರು ಓಡಾಡ್ತಿರ್ತಾರೆ. ಅವರೆಲ್ಲರೂ ಕೂಡ ಮಿಸ್ ಮಾಡ್ಕೋಬಾರ್ದು, ಬಾಲರಾಮನ ಪ್ರತಿಷ್ಠಾಪನೆ ಮಹೋತ್ಸವವನ್ನು ಮಿಸ್ ಮಾಡ್ಕೋಬಾರ್ದು. ಎಲ್ಲರೂ ಅವರು ವೀಕ್ಷಣೆ ಮಾಡಲಿ, ಹಬ್ಬದ ರೀತಿ ಎಲ್ಲರೂ ಕೂಡ ಅದನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಿ ಅಂತೇಳಿ ನಾವು ಕೂಡ್ಲಿಗಿ ಸರ್ಕಲ್ನಲ್ಲಿ LED ವ್ಯವಸ್ಥೆ ಮಾಡಿದ್ವಿ. ಅದೇ ರೀತಿ ಕೇಸರಿ ಬಂಟಿಂಗ್ಸ್ ಎಲ್ಲ ಕಟ್ಟಿದ್ವಿ.
ಸಂತೋಷ ಅನಿಸ್ತದೆ. ಯಾಕಂದ್ರೆ ಯಾರು ಮಾಡಲಾರ್ದಂಥದ್ದು ನಮ್ಮ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಇದು ನಮಗೆ ತುಂಬಾ ಹೆಮ್ಮೆ ಅನಿಸುತ್ತೆ. ಈಗ ನಾವು ಜೀವನದಲ್ಲಿ ಇವತ್ತು ನಾವು ರಾಮ ಮಂದಿರ ಉದ್ಘಾಟನೆ ನೋಡ್ತಾ ಇರೋದೇ ನಮ್ಮ ಅದೃಷ್ಟ ಅನಿಸ್ತದೆ. ಹಿಂದೆ ಯಾರು ನೋಡ್ಲಾರ್ದನೆ ಕೆಲವರು ಹೋಗಿದ್ದಾರೆ. ಈಗ ನಾವು ನೋಡ್ತಾ ಇದೀವಲ್ಲ, ನೋಡಿ ಇನ್ನು ಮುಂದೆ ನಾವು ಯಾವ ರೀತಿಯಿಂದ ಅದನ್ನ ವರ್ಣನೆ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅಷ್ಟು ಪರಿ ನಮಗೆ ಖುಷಿ.
ಕಾಲದಲ್ಲಿರ್ತಕ್ಕಂಥ ಆಳ್ವಿಕೆ ನೋಡಿ ರಾಮರಾಜ್ಯ ಅಂತ ಹೇಳಿದ್ದು. ಅದನ್ನ ಮೋದಿ ಸಾಕಾರ ಮಾಡ್ತಿರೋದು ನಮ್ಮಂತ ಯುವಕರಿಗೆ ಇನ್ನೂ ಹುಮ್ಮಸ್ ತಂದಂಗಾಗಿದೆ. ಕಾರಣ ಇಷ್ಟೇ, ಎಷ್ಟೋ ವರ್ಷಗಳ ಕಾಲ ಅದನ್ನ ವಿವಾದ ವಿವಾದ ಮಾಡಿ, ನಮ್ಮವರೇ ರಾಜಕೀಯ ಗೊಂದಲ ಮಾಡಿ, ವಿವಾದ ಸೃಷ್ಟಿ ಮಾಡಿ, ಕೋರ್ಟಿಗೆ ಹೋಗಿ ಮತ್ತೆ ಇನ್ನೊಂದು ಮಾಡಿ ಏನೇನೋ ಮಾಡ್ತಾರೆ. ಆ ಕಾಲಕ್ಕೆ ತಕ್ಕಂತೆ ಬದಲಾವಣೆಗಳ ಅವಶ್ಯಕತೆ ಇದ್ವು. ಬಾಬರ್ ಕಾಲದಲ್ಲಿ ಆತ ಆಳ್ವಿಕೆ ಇದ್ದಾಗ ಆತ ಮಸೀದಿ ಕಟ್ಟಿದ್ದ, ಅದು ತಪ್ಪು ಅಂತ ಹೇಳಕ್ ಬರಲ್ಲ. ಯಾಕಂದ್ರೆ ಅವ್ರ ಆಳ್ವಿಕೆ ಕಾಲದಲ್ಲಿ ಅದು ಮಾಡಿದ್ದು, ಅದು ವಿವಾದ ಆಗ್ಬಾರ್ದಿತ್ತು. ಅವ್ರು ಬಿಟ್ಟುಕೊಟ್ಟು ಹಿಂದೆಲೆ ಆಗಿದ್ರೆ ರಾಮರಾಜ್ಯ ಅವಾಗಿಂದನೇ ಸ್ಥಾಪನೆ ಆಗ್ತಿತ್ತೇನೋ, ಆತನ ಆದರ್ಶಗಳು ಸಮಾಜಕ್ಕೆ ಪೂರಕವಾಗಿರ್ತಿದ್ವೇನೋ. ಆತನ ಆಳ್ವಿಕೆಯಲ್ಲಿ ಮೇಲು ಕೀಳು, ಜಾತಿ ಧರ್ಮ ಯಾವ ಇದ್ದಿಲ್ಲ ರಾಮನ ಆಳ್ವಿಕೆಯಲ್ಲಿ. ಆ ಆದರ್ಶಗಳು ಮುಂದಿನ ಪಾಲಿಗೆ ಬರ್ತಿದ್ವು. ಒಡೆದಾಳುವ ನೀತಿಯಿಂದ ಸ್ವಲ್ಪ ದಿನ ಮುಂದೋಗಿದ್ದ. ಇನ್ನು ಮೇಲಾದರೂ ರಾಮ ಮಂದಿರ ಸ್ಥಾಪನೆ ಆಗಿರೋದ್ರಿಂದ ಯುವಕರಲ್ಲಿ ಮತ್ತೆ ಈಗಿನ ಸಮಾಜಕ್ಕೊಂದು ಸಂದೇಶ ಕೊಟ್ಟಾಗೆ, ರಾಮರಾಜ್ಯ ಸ್ಥಾಪನೆ ಆಗೋದ್ರಿಂದ ಇಲ್ಲಿ ಯಾವ್ದು ಕೋಮು ಸೌಹಾರ್ದಕ್ಕೆ ಧಕ್ಕೆ ಆಗೋದಾಗ್ಲಿ ಅಥವಾ ಅವ್ರ ಮೇಲೂ ನಾವು ಕೀಳು ಅನ್ನೋದೇನಿಲ್ಲ ಇಲ್ಲಿ. ಅದನ್ನು ಸಾಕಾರ ಮಾಡತಕ್ಕಂಥ, ಸಾಕಾರದ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಅದನ್ನು ಈಡೇರಿಸತಕ್ಕಂಥ ಪ್ರಯತ್ನ ಮಾಡಿದಂಥ ನರೇಂದ್ರ ಮೋದಿ ಅವರಿಗೆ ನಾವು ಕೃತಜ್ಞತೆ ಸಲ್ಲಿಸಲೇಬೇಕಾಗ್ತದೆ.
ಅತ್ಯಂತ ಜನ ಸಂಭ್ರಮಿಸ್ತಾ ಇದ್ದಾರೆ. ಇದು ಒಂದು ರಾಷ್ಟ್ರೀಯ ಹಬ್ಬ ಅಲ್ಲ, ಪ್ರಪಂಚದಾದ್ಯಂತ ರಾಮನ ಸುಮಾರು ವರ್ಷಗಳ ಇತಿಹಾಸವಿರುವಂತ ಈ ರಾಮಲಲ್ಲಾ ದೇವಸ್ಥಾನದ ಇವತ್ತು ಪ್ರಾಣ ಪ್ರತಿಷ್ಠಾಪನೆಯ ದಿನ. ಈ ದೇಶವೇ ಒಂದು ಹಬ್ಬ ಅಂತ ಹೇಳಿ ಆಚರಿಸ್ತಾ ಇದೆ. ವೈಯಕ್ತಿಕ ನನಗೂ ಖುಷಿ ಅನಿಸ್ತಾ ಇದೆ. ಜೊತೆಗೆ ಇದು ಪ್ರಧಾನಿಯವರ ಬಹುದಿನದ ಕನಸಾಗಿತ್ತು. ಆ ಕನಸು ಇವತ್ತು ನನಸಾಗಿದೆ. ನಮ್ಮೆಲ್ಲ ಭಾರತೀಯರು ಅನ್ನೋದಕ್ಕಿಂತ ಇಡೀ ವಿಶ್ವದಾದ್ಯಂತ ರಾಮ ಭಕ್ತರು ಯಾರ್ಯಾರು ಇದ್ದೀವಿ, ನಮಗೆಲ್ಲ ತುಂಬಾ.
ಅಯೋಧ್ಯವಾಸಿ ರಾಮ ರಾಮ ಜಯ ದಶರಥ ನಂದನ ರಾಮ.